ಮಾಡ್ತಾರೆ ಶೋಧನೆ ಶೋಧನೆ ಪಂಚರಗಳು ಬೇಕಾದಕ್ಕೆ ಸಾಕ್ಷಿ ಈಗ ಅದು ಮಂದಿಯನ್ನು ಇಟ್ಟು ಇದನ್ನ ಇದು ಮಾಡುದು ಪಂಚರ್ ಡ್ಯಾಮೇಜ್ ಆಗಿದ್ದಕ್ಕೆ ಸೌಜನ್ಯ ಸಾಕ್ಷಿ ಹೇಗ್ ಗೊತ್ತಿಲ್ಲ ಸೌಜನ್ಯ ಸತ್ತು ಎಲ್ಲ ತಂದ್ರು ಮಾಡಿದ್ರು ಏನೋ ಮಾಡಿದ್ರು ಆದ್ರೆ ಮಾಡಿದಾಗ ಆ ಸಿಕ್ಕಿದ ಏನೋ ಫ್ಯಾಮಿಲಿ ಅವರಲ್ಲಿ ಒಂದಿಗೆ ಬಿಟ್ಟರೆ ಇದು ಇಲ್ಲ ಇಂದು ಎರಡು ಮೂರು ವ್ಯಾನ್ ಬಂತು ಇಲ್ಲಿ ಬಿಸಿ ರೋಡ್ ಆ ಕಡೆಯಿಂದ ಬಂತು ಅಲ್ಲಿಗೆ ಅಲ್ಲಿ ಸತೀಶ್ ಚಂದ್ರ ಹೋಟ್ಲ ಪಕ್ಕಕ್ಕೆ ಬಂದ್ರೆ ಇರ್ತು ನಾವು ನೋಡ್ರಿ ಈಗ ಬಂತು ಆ ಇಳ್ದಕ್ ಹಕ್ಕ ಬಂದ್ರು ಆ ಇಳಕಿ ನೋಡ್ತಾರೆ ಇವರು ಜನ ಎಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ ಲಾಸ್ಟ್ ನೋಡಿ ಇವ್ರು ಹೋಗಿದ್ದೆ ಅಲ್ಲಿಗೆ ಅದು ರಸ್ತೆ ಬದಿಯಲ್ಲಿ ಬಿಡ್ಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ ಎಣ್ಣೆ ಏನ ಹತ್ರಕ್ಕೆ ಹೋಗಲಿ ಅದು ಧರ್ಮಸ್ಥಳದ ಪೊಲೀಸ್ನವರು ಈ ಬೆಳಕಿಗೆ ಪೊಲೀಸ್ನವ್ರು ಇವರು ಮಾತ್ರ ಅಲ್ಲಿಗೆ ಹೋಗಿದ್ರು ಧರ್ಮಸ್ಥಳ ಪೊಲೀಸ್ನವರು ಇವರು ಬಂದವರು ಅಲ್ಲಿಗೆ ಹೋಗ್ಲೇ ಇಲ್ಲ ಸುಮ್ಮನೆ ಎಂತ ಮಾಡಿದ್ರ ಏನ್ ಮಾಡಿದ್ರ ಸಾಕನಾಸ ಮಾಡ ಎಂತ ಮಾಡಿದ್ರು ಅಲ್ಲಿ ಇವರು ಹೋಗ್ಲೇ ಇಲ್ಲ ನಿಂತು ಅರ್ಧ ಗಂಟೆ ಬಂದ್ರು ಕಾರ್ಖಾನೆಗೆ ಹೋದ್ರು ಎಲ್ಲ ವಾಪಸ್ ಆ ದಿವಸ ಇವರಿಗೆ ಎಂತದ ಮಾನಸಿಕವಾಗಿ ಆಗಿ ಸೌಜನ್ಯ ತಾಯಿ ಬ್ಯಾಂಕ್ ಆಸ್ಪತ್ರೆಯಲ್ಲಿ ನುಗ್ಗಿದ್ರು ಯಾರು ಅವರು ತೋಟದವರು ಒಬ್ರು ಮ್ಯಾನೇಜರ್ ಅವತ್ತೇ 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 ಏನೋ ಅಲ್ಲಿಂದ ತೆಗೆ ಮುಂಚೆನೆ ತಗೊಂಡ್ ಹೋದ್ರಿ ಇವರು ಕರ್ಕೊಂಡು ಹೋಗಿದ್ದಾರೆ ಕರ್ಕೊಂಡು ಹೋಗಿ ಸೇರ್ಸಿದಾರೆ ಸೇರಿಸಿ ಆ ಅಲ್ಲಿ ಕೆಲಸ ಇಲ್ಲ ಮುಂದೆ ಹನ್ನೆರಡು ಗಂಟೆ ನಂತರ ಸರಿ ಹೋಗಿ ಬಾಡಿ ಯಾವ್ದು ಅಲ್ಲಿಯೂ ಇಲ್ಲಿ ಬಿಡ್ಲಿ ನೋಡಿ ಹೋಗ್ತಾನೆ ನೋಡಿ ಬರುವ ಹೋಗ್ತೇನೆ ಮಗು ನಮ್ಮ ಕಣ್ಣು ಮಗು ಏನಾಯ್ತು ನೋಡುವಂತ ಅಲ್ಲಿ ಹೋಗ್ತೇನೆ ಅಲ್ಲಿ ರೂಬಿ ನೂರ ಐದು ಜನ ಇದ್ದಾರೆ ಇಲ್ಲಿ ಸವಾಗರದಲ್ಲಿ ಸಭಾಗರದ ಸುತ್ತ ಅಲ್ಲಿ ಆಗಿದೆ ಅಲ್ಲಿ ಇದ್ದಾರೆ ಅಲ್ಲೆಲ್ಲ ನಿಂತು ಪೊಲೀಸ್ನವರು ಇತ್ತಿದ್ದಾರೆ ಐದು ಜನ ಎಲ್ಲ ಓಕೆ ಆಗ ನಾನು ಎಷ್ಟೋ ಜನಗಳನ್ನು ಹೋಗಿದ್ದೀನಿ ನೋಡಿದೇನೆ ಅಲ್ಲಿ ದಾರಿ ಇರ್ತದೆ ಅದು ಅವತ್ತು ಮಾತ್ರ ಬೆದ್ರನ್ನೆಲ್ಲ ಅಡ್ಡ ಇಟ್ಟಿದ್ದಾರೆ ರೋಡಿಗೆ ಬೇರೆ ವೆಹಿಕಲ್ ಬರೋದಾಗಿದೆ ಡ್ರಮ್ನೆಲ್ಲ ಇಟ್ಟು ಡ್ರಮ್ ಮೇಲೆ ಬೆದ್ರೆಲ್ಲ ಇಟ್ಟು ಬಾರಿ ಬಂದೋಬಸ್ತ್ ಮಾಡಿದ್ದಾರೆ ಆ ಸಹ ಹೋಗೋದಾಗೆ ಅದೇ ಮಾಡಿದ್ರು ಅಂತ ಏನು ನನಗೆ ಅದು ಡೌಟ್ ಅಲ್ಲ ನನಗೆ ಒಂದು ಹೇಳಿದ್ರು ಡೌಟ್ ನಾನು ಹತ್ತೂವರೆ ಗಂಟೆ ರಾತ್ರಿಗೆ ಇದ್ದಾನೆ ಅವ ಅಣ್ಣ ಹೋಗ್ತಾನೆ ಅವರು ತಾನು ಆಗ್ತದೆ ಅವ್ನಿಗೆ ಹೇಳಿದ್ರೆ ಇಬ್ಬರನ್ನು ಕರ್ಕೊಂಡು ಹೋಗುದು ರಾಜೇಂದ್ರ ದಾಸ್ ಅಂತ ಬೈತಾರೆ ಅವರು ಸರ್ವೋತ್ತಮರ ಬದಲಿಗೆ ಹಣಕಾಸಿನ ಮಂತ್ರಿ ಆಯ್ತು ಅವರು ಅವರು ನಮ್ಮನ್ನು ಮಾತು ಹೇಳಿದ್ರು ನನಗೆ ಡೌಟ್ ಬಂತು ಅದಕ್ಕೆ ನಂತರ ಇದಕ್ಕೆ ಸಂಬಂಧಪಟ್ಟದ್ದು ನನಗೆ ಗೊತ್ತು ಉಂಟು ಅದೇಳ್ತಾನೆ